ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮದುವೆ ಅಥವಾ ಮುಂಜಿ ಕಾರ್ಯಕ್ರಮಗಳಲ್ಲಿ ನಾವು ಮುಂಚಿತವಾಗಿ ಮಾಡ್ತಕ್ಕಂತಹ ಸಜ್ಜಿಗೆ ಮುಹೂರ್ತದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ತುಂಬ ಕೇಳ್ತಾ ಇದ್ರು ವ್ಯೂವರು, ಹಾಗಾಗಿ ಈ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಸಜ್ಜಿಗೆ ಮುಹೂರ್ತವನ್ನು ಯಾವಾಗ ಮಾಡ್ತೀವಿ ಅಂತಂದರೆ, ಮದುವೆಗಳನ್ನು ಫಿಕ್ಸ್ ಮಾಡಿಕೊಂಡು ದಿನಾಂಕವನ್ನು ಫಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಒಳ್ಳೆಯ ದಿನವನ್ನು ನೋಡಿ, ಮತ್ತು ಈ ಒಂದು ಸಜ್ಜಿಗೆ ಮುಹೂರ್ತವನ್ನು ಹೆಣ್ಣು ಮಕ್ಕಳ ಮದುವೆಯಲ್ಲೂ ಮಾಡ್ತೀವಿ, ಗಂಡು ಮಕ್ಕಳ ಮದುವೆಯಲ್ಲೂ ಸಹ ಮಾಡ್ತೀವಿ. ಹಾಗೆಯೇ ಉಪನಯನ ಮುಂಜುವಿ ಅಂತ ಏನಂತೀವಿ, ಆವಾಗೂ ಸಹ ಈ ಒಂದು ಸಜ್ಜಿಗೆ ಮುಹೂರ್ತವನ್ನು ಮಾಡ್ತೀವಿ. ಮದುವೆಗೆ ಒಂದು ಸ್ವಲ್ಪ ದಿನ ಮುಂಚಿತವಾಗಿ ಮಾಡ್ಕೋಬೇಕು, ಒಂದು 15 ದಿನ ಮುಂಚಿತವಾಗಿ ಅಥವಾ ಒಂದು ವಾರ ಮುಂಚಿತವಾಗೂ ಸಹ ಮಾಡ್ಕೋಬೋದು. ಈ ಒಂದು ಸಜ್ಜಿಗೆ ಮುಹೂರ್ತ ಹೇಗೆ ಮಾಡಬೇಕು ಅಂತಂದರೆ, ಉಪನಯನಕ್ಕೆ ಅಥವಾ ಮದುವೆಗಾಗಿ ನಾವು ಏನೇನು ಸಾಮಗ್ರಿಗಳನ್ನು ತಂದಿರ್ತೀವಲ್ವ, ಅಂದರೆ ದಿನಸಿ ಪದಾರ್ಥಗಳನ್ನು, ಅದನ್ನು ಯಾವುದನ್ನು ಬಳಸಬಾರ್ದು. ಅದನ್ನೆಲ್ಲ ಒಂದು ಕಡೆ ಇಟ್ಟು ನಾವು ಮೊದಲಿಗೆ ಅವತ್ತಿನ ದಿವಸ, ಅಂದರೆ ಯಾವತ್ತು ನಾವು ಒಳ್ಳೆಯ ದಿನ ಅಂತ ಪುರೋಹಿತರನ್ನ ಆಚಾರ್ಯಗಳನ್ನ ಕೇಳಿಕೊಂಡು ನಾವು ದಿನವನ್ನು ಫಿಕ್ಸ್ ಮಾಡ್ಕೋಬೇಕು ಸಜ್ಜಿಗೆ ಮುಹೂರ್ತ ಮಾಡಲಿಕ್ಕೆ. ಅವತ್ತಿನ ದಿನ ಬೆಳಗ್ಗೆ ಮಂಗಳ ಸ್ನಾನವನ್ನು ಮಾಡಿಸ್ಬೇಕು. ಅಂದರೆ ಯಾರು ಮದುಮಗ ಇರ್ತಾನೋ ಅವರಿಗೆ, ಅವ್ರ ತಂದೆ ತಾಯಿಗೆ, ಮತ್ತು ಮದುಮಗಳಿದ್ದರೆ ಅವು ಮದುಮಗಳಿಗೆ ಮತ್ತು ತಂದೆ ತಾಯಿಗೆ, ಅಥವಾ ಮುಂಜಿ ಮಾಡ್ಕೊಳ್ಳುವಂಥ ಮುಂಜಿ ಮದ್ಲಿಂಗಗೆ ಅವ್ರ ತಂದೆ ತಾಯಿ, ಇವರು ಇಷ್ಟು ಮಂದಿನೂ ಅರಿಶಿನ ಎಣ್ಣೆಯನ್ನು ಹಚ್ಕೊಂಡು ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಹಿರಿಯರ ಕೈಯಿಂದ ಆಮೇಲೆ ಮಂಗಳ ಸ್ನಾನವನ್ನು ಅಂದರೆ ಅಭ್ಯಂಗವನ್ನು ಮಾಡ್ಕೋಬೇಕು. ದೇವರಿಗೆ ಕೈ ಮುಗಿದು ಅವತ್ತಿನ ದಿವಸ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಗಣಪತಿ ಪೂಜೆಯನ್ನು ಸಹ ಮಾಡಬೇಕು. ಕಾರ್ಯ ಸುಸೂತ್ರವಾಗಿ ನೆರವೇರಲಿ ಅಂತ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಅವತ್ತು ಮನೆಯಲ್ಲಿ ಸಿಹಿ ಅಡುಗೆಯನ್ನು ಮಾಡ್ಕೋಬೇಕು. ಪಾಯಸ ಈ ಥರ ಹಬ್ಬದ ಅಡುಗೆಯನ್ನು ಅವತ್ತು ಮಾಡಿ ದೇವರ ಪೂಜೆ ನೈವೇದ್ಯ ಎಲ್ಲವನ್ನು ಮಾಡ್ಕೋಬೇಕು. ಆಮೇಲೆ ಸಜ್ಜಿಗೆ ಮುಹೂರ್ತವನ್ನು ಮಾಡುವಾಗ ನಾವು ಬೆಳಗ್ಗೆನೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಒಂಚೂರು ಅರಶಿನವನ್ನು ಹಾಕಿ ಕಲಸಿ ಇಟ್ಟಿರಬೇಕು. ಗೋಧಿ ಹಿಟ್ಟನ್ನು ಅರಿಶಿಣದ ಬೇರನ್ನು ತರಿಸಿರಬೇಕು ಅಂಗಡಿಯಿಂದ, ಅಥವಾ ಮನೆಯಲ್ಲಿದ್ದರೂ ಪರವಾಗಿಲ್ಲ. ಒಂದಷ್ಟು ಅರಿಶಿಣ ಬೇರನ್ನು ದೇವರ ಮುಂದೆ ಇಟ್ಟಿರಬೇಕು. ಪೂಜೆ ಎಲ್ಲ ಆದಮೇಲೆ ಆಮೇಲೆ ದೇವರ ಮುಂದೆ ಇಟ್ಟಂತಹ ಅರಿಶಿಣದ ಬೇರನ್ನು ಕುಟ್ಟಬೇಕು. ಒಂದು 5 ಮಂದಿ ಮುತ್ತೈದೆಯರು ಅಥವಾ ಇನ್ನೂ ಜಾಸ್ತಿ ಆದರೂ ಪರವಾಗಿಲ್ಲ, ಎಲ್ಲ ಮುತ್ತೈದೆಯರನ್ನ ಕರೆದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಲಕ್ಷ್ಮೀ ಶೋಭಾನವನ್ನು ಹೇಳ್ಕೊತ ಅಥವಾ ದೇವರ ನಾಮಗಳನ್ನು ಹೇಳ್ಕೊತ ಅರಿಶಿನ ಬೇರನ್ನು ಕುಟ್ಟಬೇಕು. ಎಷ್ಟು ಸಾಧ್ಯನೋ ಅಷ್ಟು. ಆದರೆ ಒರಳಿತ್ತು ಅಂದರೆ ಒರಳಿಗೆ ಪೂಜೆ ಮಾಡಿ ಒರಳಲ್ಲೇ ಕುಟ್ಟಬೇಕು. ಇಲ್ಲ ಅಂತಂದರೆ ನೀವು ಯಾವುದಾದ್ರೂ ವ್ಯವಸ್ಥೆಯನ್ನು ಮಾಡಿಕೊಂಡು ಅದರಿಂದ ನೀವು ಅರಿಶಿನ ಬೇರನ್ನು ಕುಟ್ಟಬೇಕು. ಒಂದೆರಡು ಮೂರು ಹೋಳಾಗಷ್ಟು ಅರಿಶಿನ ಬೇರನ್ನು ಕುಟ್ಟಿ ತೆಕ್ಕೊಂಡು ಇಟ್ಕೋಬೇಕು. ಅದನ್ನು ದೇವರ ಮುಂದೆ ಇಡಬೇಕು. ಕುಟ್ಟಿ ಆದಮೇಲೆ ಆ ಒಂದು ಅರಿಶಿನ ಬೇರನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ಎತ್ತಿಟ್ಕೊಂಡಿರಬೇಕು. ಯಾವತ್ತು ಅರಿಶಿಣದ ಶಾಸ್ತ್ರವನ್ನು ಮಾಡ್ತೀವಲ್ವ ದೇವರ ಸಮಾರಾಧನೆ ದಿವಸ, ಅವತ್ತು ಆ ಅರಿಶಿಣದ ಪುಡಿಯನ್ನೇ ಬಳಸಬೇಕು. ಬೇರೆ ಯಾವುದ್ಯಾವುದೋ ಅರಿಶಿಣದ ಪುಡಿಯಲ್ಲ. ಸಜ್ಜಿಗೆ ಮುಹೂರ್ತದ ದಿನ ಕುಟ್ಟಿದ್ದಂತಹ ಅರಿಶಿಣದ ಪುಡಿಯನ್ನೇ ನಾವು ದೇವರ ಸಮಾರಾಧನೆಗೆ ಅರಿಶಿಣ ಶಾಸ್ತ್ರ ಮಾಡುವಾಗ ಎಣ್ಣೆ ಅರಿಶಿಣ ಹಚ್ತೀವಲ್ವ, ಆವಾಗ ಅದನ್ನೇ ಬಳಸಬೇಕು. ಆಯಿತಾ? ಇದಿಷ್ಟು ಕಾರ್ಯಕ್ರಮ ಆದಮೇಲೆ ದೇವರ ಪೂಜೆ ಎಲ್ಲ ಆಗಿರುತ್ತಲ್ಲ, ದೇವರ ಪೂಜೆ ಆದಮೇಲೆ ದೇವರ ಮುಂದೆ ಆ ಅರಿಶಿಣವನ್ನು ಇಟ್ಟು ಮಂಗಳಾರತಿ ಮಾಡಿ ದೇವರಿಗೆ. ಆಮೇಲೆ ನೀವು ತಂದಂತಹ ಪದಾರ್ಥಗಳು ಏನು ಅಡುಗೆಗಾಗಿ ತಂದಿರ್ತೀರಲ್ವ, ಆ ಪದಾರ್ಥಗಳಿಗೆಲ್ಲ ಮಂಗಳಾರತಿಯನ್ನು ಮಾಡಬೇಕು. ಕೆಲವರ ಸಂಪ್ರದಾಯದ ಪ್ರಕಾರ ಜವಳಿ ಆಗಲಿ ಇದು ಏನು ಬಟ್ಟೆಗಳನ್ನು ಏನೂ ಖರೀದಿ ಮಾಡೋದಿಲ್ಲ. ಈ ಒಂದು ಸಜ್ಜಿಗೆ ಮುಹೂರ್ತ ಆದಮೇಲೇ ಎಲ್ಲನೂ ಖರೀದಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೆಲವೊಬ್ಬರು ಮುಂಚೆನೇ ಖರೀದಿ ಮಾಡಿ ಇಟ್ಟಿರ್ತಾರೆ, ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹೇಗೆ ನಿಮ್ಮ ಮನೆಗಳಲ್ಲಿ ಹೇಗೆ ಪದ್ಧತಿ ಇದೆಯೋ ಅದೇ ಥರನೇ ಮಾಡ್ಕೊಂಡು ಬರ್ರಿ. ಹೀಗೂ ಸಹ ಮಾಡ್ಬೋದು. ಈ ಥರ ಪದಾರ್ಥಗಳನ್ನು ತಂದಿತ್ತು ಮನೆಗೆ ಅಂತ ಸ್ವಲ್ಪ ತರಲೇಬೇಕು. ನಾವೆಲ್ಲ ಕ್ಯಾಟ್ರಿಂಗ್ ಕೊಟ್ಬಿಟ್ಟಿದ್ದೀವಿ, ಎಲ್ಲ ಅಲ್ಲೇ ಆಗೋಗುತ್ತೆ ಅಂದರೂ ಸಹ ಶುಭ ಕಾರ್ಯಗಳು, ಮದುವೆಗಳು, ಮುಂಜಿಗಳು ಇದೆ ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನಾದರೂ ತಂದು ಅದನ್ನು ಬಳಸ್ದೇನೆ ಈ ಥರ ಸಜ್ಜಿಗೆ ಮುಹೂರ್ತವನ್ನು ಮಾಡಿ ಪೂಜೆ ಮಾಡಿ ಆರತಿ ಮಾಡಿ ಮಂಗಳಾರತಿಯನ್ನು ಮಾಡಿ ನಂತರ ಅದನ್ನು ಬಳಸೋದು ಉತ್ತಮ ಅಂತ ಹೇಳ್ತೀನಿ. ಹೀಗೆ ಮಂಗಳಾರತಿ ಎಲ್ಲ ಮಾಡಾದಮೇಲೆ ಕೆಲವೊಂದು ಕಡೆ ಅಂದರೆ ಉತ್ತರ ಕರ್ನಾಟಕ ಕೆಲವೊಂದು ಸಂಪ್ರದಾಯಗಳು ಅಂತಂದರೆ ಈ ಒರಳುಕಲ್ಲು ಪೂಜೆ ಮಾಡಿಬಿಟ್ಟು ಅರಿಶಿಣವನ್ನು ಕುಟ್ಟಿ ಹಾಗೆ ಮಾಡ್ತಾರೆ. ಕೆಲವೊಂದು ಪ್ರಾಂತ್ಯದಲ್ಲಿ ಆ ಥರ ಏನೂ ಇರೋದಿಲ್ಲ. ಅರಿಶಿನ ಕುಟ್ಟೋದಂತೂ ಇದ್ದೇ ಇರುತ್ತೆ. ಒರಳುಕಲ್ಲು ಕೆಲವೊಬ್ಬರು ಮನೆಗಳಲ್ಲಿ ಇರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಒಂದು ಬಟ್ಟೆಯ ಮೇಲೋ ಅಥವಾ ಒಂದು ಕವರಲ್ಲೋ ಹಾಕಿ ಕುಟ್ಟುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಹೀಗೆ ಅರಿಶಿಣವನ್ನು ಕುಟ್ಟಿ ಆದಮೇಲೆ ದೇವ್ರ ಮುಂದೆ ಇಟ್ಟು, ಗಣಪತಿಯ ಮುಂದೆ ಇಟ್ಟು ಬೇಡ್ಕೋಬೇಕು. ಯಾವುದೇ ಒಂದು ವಿಘ್ನ ಬರದೇ ಇರೋ ಥರ ಕಾರ್ಯವನ್ನು ಸುಸೂತ್ರವಾಗಿ ನೆರವೇರಿಸು ತಂದೆ ಅಂತ ಗಣಪತಿ ಪ್ರಾರ್ಥನೆ ಮಾಡಿ ಗಣಪತಿಯನ್ನು ಪೂಜೆಯನ್ನು ಮಾಡಬೇಕು. ಆಮೇಲೆ ನೈವೇದ್ಯ, ಮಂಗಳಾರತಿ, ಆರತಿ ಇದಿಷ್ಟು ಮುಗಿಸ್ಕೊಂಡಾದಮೇಲೆ ಆ ಒಂದು ಹಿಟ್ಟು ಕಲಸಿ ಇಟ್ಟಿರ್ತೀವಲ್ವ, ಗೋಧಿ ಹಿಟ್ಟು, ಅರಿಶಿನ ಒಂದು ಚಿಟಿಕೆ ಅರಿಶಿನ ಹಾಕಿ ಗೋಧಿ ಹಿಟ್ಟನ್ನು ಕಲಸಿಡಬೇಕು. ಆ ಹಿಟ್ಟಿನಿಂದ ಗವಲಿಯನ್ನು ಮಾಡಬೇಕು. ಆ ಮುತ್ತೈದೆಯರು ಇರ್ತಾರಲ್ವ, ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಕೊಡಬೇಕು. ಎಲ್ಲರೂ ಕೂತ್ಕೊಂಡು ದೇವರ ನಾಮಗಳನ್ನು ಹೇಳ್ತಾ, ಲಕ್ಷ್ಮೀ ಶೋಭಾನವನ್ನು ಹೇಳ್ತಾ ಆ ಒಂದು ಹಿಟ್ಟಿನಿಂದ ಗೌಲಿ ಅಂತ ಮಾಡ್ತೀವಿ. 5 ಥರನಾದಂಥ ಗೌಲಿಗಳನ್ನು ಮಾಡಬೇಕು. ಅಂದರೆ ಚಿಗುರಿ ಕೋಡು ಅಂತ ಮಾಡ್ತಾರೆ. ಆಮೇಲೆ ಹಣಿಗೆ ಅಂದರೆ ಬಾಚಣಿಗೆ ಇರುತ್ತಲ್ಲ, ಹೊಸದಾಗಿ ತಂದಿರೋದು, ಅಂದರೆ ಈ ಮರದ ಬಾಗಿನ ಸೆಟ್ಟಲ್ಲೆಲ್ಲ ಇರುತ್ತಲ್ಲ, ಆ ಬಾಚಣಿಗೆಯಲ್ಲಿ ಒತ್ತು ಬಿಟ್ಟು ಹಿಟ್ಟನ್ನು ಹಣಿಗೆ ಹೊತ್ತು ಅಂತ ಮಾಡ್ತಾರೆ. ಈ ಥರ ಗೌಲಿ ಮಾಡ್ತಾರೆ. ಹಾಗೆ 5 ರೀತಿಯಾದಂತಹ ಗೌಲಿಗಳನ್ನು ಮಾಡಬೇಕು. ಮಾಡಿ ಒಂದು ಪೇಪರಲ್ಲಿ ಹರಡಿ ಇಟ್ಬಿಟ್ರೆ ಅದೊಂದು ಸ್ವಲ್ಪ ಒಣಗ್ಕೊಳ್ಳುತ್ತೆ. ಒಣಗಬೇಕು ಚೆನ್ನಾಗಿ ಗಾಳಿಗೆ. ಒಣಗ್ಕೊಂಡಾದಮೇಲೆ ಅದನ್ನೊಂದು ಡಬ್ಬಿಗೆ ತುಂಬಿ ಎತ್ತಿಟ್ಕೋಬೇಕು. ಆ ಒಂದು ಗೌಲಿ ಪಾಯಸವನ್ನು ಮದುವೆಗಳಿತ್ತು ಅಂತಂದರೆ ದೇವ್ರ ಸಮರಾಧನೆ ದಿವಸ ಪಾಯಸವನ್ನು ಮಾಡಿ ಊಟಕ್ಕೆ ಬಡಿಸ್ಬೇಕು. ಉಪನಯನ ಇತ್ತು, ಮುಂಜುವಿ ಇತ್ತು ಅಂತಂದರೆ ಮಾತೃಭೋಜನಕ್ಕೆ ಎಲೆಯನ್ನು ಹಾಕ್ತಾರಲ್ವ, ಚೌಲ್ ಪಂಕ್ತಿ ಅಂತ ಏನು ಕರೀತಾರೆ, ಆ ಒಂದು ಸಮಯದಲ್ಲಿ ಅವತ್ತು ಪಾಯಸವನ್ನು ಮಾಡಿ ಅದನ್ನು ಬಡಿಸ್ಬೇಕು. ಅದಕ್ಕಾಗಿ ನಾವು ಗೌಲಿಯನ್ನು ಅವತ್ತು ಸಜ್ಜಿಗೆ ಮುಹೂರ್ತದ ದಿವಸ ಮಾಡಬೇಕು. ಇದು ಸಂಪ್ರದಾಯ. ಇನ್ನು ಕೆಲವೊಂದು ಕಡೆ ಕೆಲವೊಂದು ಪ್ರಾಂತ್ಯಗಳಲ್ಲಿ ಸಂಪ್ರದಾಯಗಳು ಬೇರೆ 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 ಇರುತ್ತೆ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಪ್ರಾಂತ್ಯಗಳಲ್ಲಿ, ನಿಮ್ಮ ನಿಮ್ಮ ಸಂಪ್ರದಾಯಗಳು ನಿಮ್ಮ ಮನೆಯಲ್ಲಿ ಹೇಗೆ ಹಿರಿಯರು ಮಾಡ್ತಾ ಬಂದಿದ್ದಾರೋ ಅದೇ ಥರನೇ ನೀವು ಮಾಡಬೇಕಾಗುತ್ತೆ. ನನಗೆ ಗೊತ್ತಿರೋದು ನಮ್ಮನೆಗಳಲ್ಲಿ ಮಾಡುವಂಥ ಸಂಪ್ರದಾಯ ಆಲ್ಮೋಸ್ಟ್ ಎಲ್ಲರೂ ಇದೇ ಥರನೇ ಮಾಡ್ತಾರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ ಸ್ನೇಹಿತರೆ. ಹರೇ ಶ್ರೀನಿವಾಸ.